ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಮತ್ತು ವಿಕಲಚೇತನರ ಹಲವಾರು ವಿಡಿಯೋಗಳನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಲಾಗಿದೆ, ಅವುಗಳನ್ನು ಗಮನಿಸಿ. ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕು ಸಮಿತಿ ನೇತೃತ್ವದಲ್ಲಿ ಹೋರಾಟ ಮಾಡಲಾಯಿತು. ಈ ಹೋರಾಟದಲ್ಲಿ ತಾಲೂಕಿನಿಂದ ಐದುನೂರು ಜನ ಅಂಗವಿಕಲರು ಭಾಗವಹಿಸಿದ್ದರು. ಈ ಹೋರಾಟ ಬೀದಿ ಬೀದಿಯಲ್ಲಿ ಮೆರವಣಿಗೆ, ಪ್ರತಿಭಟನಾ ಮೆರವಣಿಗೆ ಮಾಡುವ ಮುಖಾಂತರ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟದ ಮೆರವಣಿಗೆ, ಪ್ರತಿಭಟನಾ ಮೆರವಣಿಗೆ ಮೂಲಕ ಮಾನ್ಯ ತಹಶೀಲ್ದಾರ್ ಕಚೇರಿವರೆಗೆ ಬಂದು ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರರು ಹೋರಾಟದ ಹೋರಾಟಗಾರರಿಗೆ ವಾರದೊಳಗೆ ಅಂಗವಿಕಲರ ಕುಂದುಕೊರತೆ ಸಭೆ ಕರೆಯುವ ಬಗ್ಗೆ ಅವರು ಸಹ ಆಶ್ವಾಸನೆ ನೀಡಿದರು. ಅಂಗವಿಕಲರ ಹೋರಾಟಕ್ಕೆ ಸ್ಥಳೀಯ ವಕೀಲರಾದ ಬಸನಗೌಡ ದೇಸಾಯಿ ಬೆಂಬಲಿಸಿ ಹೋರಾಟದ ಪರವಾಗಿ ಮಾತನಾಡಿದರು. ಕಾರ್ಮಿಕ ಸಂಘದ ಮುಖಂಡರಾದ ಸಂಗಮೇಶ್ ಮೂಲಿಮನಿ ಮತ್ತು ಲಿಂಗಣ್ಣ ಮೋಕಾಸಿ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಶಿವರಾಜ್, ಸಮೂಹ ಸಾಮರ್ಥ್ಯ ಮುಖಂಡ ಬಾಬು ಮಿಯಾ ಸರ್ ಅವರು ಬೆಂಬಲ ಬೆಂಬಲಿಸಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದರು. ಈ ಚಳವಳಿಗೆ ಮಾರ್ಗ ಮಾರ್ಗದರ್ಶಕರಾಗಿ ರಾಜ್ಯ ಉಪಾಧ್ಯಕ್ಷರಾದ ಕರಿಯಪ್ಪ ಅಚ್ಚೊಳ್ಳಿ, ಜಿಲ್ಲಾ ಅಧ್ಯಕ್ಷರಾದ ಹೊನ್ನಪ್ಪ ಗೂಳಪ್ಪನವರು ಭಾಗವಹಿಸಿದರು. ವೆಂಕೋಬ ದಂಡಮಣಿ ತಾಲೂಕು ಅಧ್ಯಕ್ಷರು, ಮಾಳಿಂಗರಾಯ ಜಗಟ್ ಜಗಟ್ಗಲ್ ತಾಲೂಕು ಕಾರ್ಯದರ್ಶಿ ಇವರ ಮುಖಂಡತ್ವದಲ್ಲಿ ಪದಾಧಿಕಾರಿಗಳೆಲ್ಲರೂ ಭಾಗವಹಿಸಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದರು. ಮತ್ತು ಜೊತೆಗೆ ತಾಲೂಕಿನ M R W, V R W, U R ಡಬ್ಲ್ಯೂಗಳು ಸಹಿತ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಹೋರಾಟದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯಶಸ್ವಿಗೊಳಿಸಿದರು. ಈ ಒಂದು ವರದಿಯ ವರದಿಯನ್ನು ಜಿಲ್ಲಾ ಅಧ್ಯಕ್ಷರಾದಂಥ ಹೊನ್ನಪ್ಪ ಗೂಳಪ್ಪ ಗುಳಪ್ಪನವರು ಈ ಒಂದು ವರದಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಅಂಗವಿಕಲರೇ ಒಂದಾಗಿ, ಅಂಗವಿಕಲರೇ ಒಂದಾಗಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಮಾಡಲೇಬೇಕು. ಅಂಗವಿಕಲರಿಗೆ ಕೇಂದ್ರ ಸರ್ಕಾರ ಐದು ಸಾವಿರ ರೂಪಾಯಿ ಕೊಡಲೇಬೇಕು. ಅಂಗವಿಕಲರಿಗೆ ರಾಜ್ಯ ಸರ್ಕಾರ ಐದು ಸಾವಿರ ರೂಪಾಯಿ ಕೊಡಲೇಬೇಕು.